ಒಂದ್ಸಲ ಬಗ್ಗಿದಂದ್ರೆ ಬಗ್ಗೇ ಬಗ್ಗುತ್ತೆ.
ಇಲ್ಲಿ ಇಲ್ಲಿ ಮೇಲ್ಗಡೆ
ಇನ್ನೂ ಏನೇನು ಬರ್ಡ್ಸ್ ಇದೆ ಗೊತ್ತಾ?
ಫ್ರೆಂಡ್ ಅಂತ ಇದೆ, ಓಟ್ ಮ್ಯಾನ್ ಅಂತ ಇದೆ. ಅಂದರೆ ಒಂದು 9 ಅಂತ ಇದೆ. ಯಾಕಂದರೆ ಲೈಟಿಂಗ್ ಬರೋದು 7:30. ನಿಮ್ಗೆ ಆನ್ಲೈನ್ ಎಲ್ಲ ಸ್ಕೂಪಿಂಗ್ ಎಲ್ಲ ಸಿಗ್ತದೆ.
ಹ್ಞೂ
ಫೈಟ್ ಸಿಗುತ್ತೆ, ಅದು ಯಾವಾಗಲೂ ಫೈಟ್ ಸಿಗುತ್ತೆ, ಏನಿಲ್ಲ.
ಹ್ಞೂ ಹೌದು.
ಸ್ಕೂಪಿಂಗ್ ಬೇಕು ಅಂದರೆ ನೀವು ಬೆಳಗ್ಗೆ ಮಾತ್ರ.
ನೆಕ್ಸ್ಟ್ ಬರ್ತೀವಿ ನಾನು ಸ್ಕೂಪಿಂಗ್.
ಆಯಿತಾ?
ಸ್ಟೋನ್ ಇದೆ ಅಲ್ಲಿ.
ಗೊತ್ತಾಗಿಲ್ಲ. ಸ್ಟೋನ್ ಕರ್ಲಿ ಇದೆಯಾ ಇಲ್ಲಿ?
ಸ್ಟೋನ್ ಫ್ಲವರಾ ಸಿಕ್ನಿ.
ಹಾಂ,
ಹ್ಞೂ,
ಅದೇ.
ಅಂದರೆ ಬೆಳಗ್ಗೆಯಿಂದ ಸ್ಟೋನ್ ಫ್ಲವರು, ರಿವರ್ ಟರ್ನ್ ಎರಡೂ ಸಿಕ್ಕಿಲ್ಲ.
ಹೌದಾ?
ಹಾಂ,
ಅಪ್ಪ, ಪೈಟ್ ಸಿಕ್ತು.
ಫೈಟ್ ಸಿಗುತ್ತೆ ಬಿಡ, ಅದ್ರಲ್ಲೇನು ಬರುತ್ತೆ.
ಇನ್ನ ಯಾವ್ಯಾವ್ದು ಬರುತ್ತೆ ಸರ್ ಈ ಕಡೆ ವಲಸೆ?
ಸರ್ ಬೇರೆ ಬೇರೆ ಥರನೂ ಬರುತ್ತೆ. ಹ್ಞೂ,
ಸಚಿನ್, ಇಲ್ಲಿ ಲೆಫ್ಟ್ ಸೈಡಲ್ಲಿ ಇರೋದು ಯಾವುದು?
ಸ್ಪೂನ್ ಬಿಲ್
ಇಲ್ಲಿ ಇಲ್ಲಿ
ಸ್ಪೂನ್ ಬಿಲ್
ಅದು ನೈಟ್ ಎರಡು ಸಬ್ಬಡಲ್ಲಿ ಅಲ್ಲೇ ತಿಕ್ನಿ ಇದೆ ನೋಡಿ, ಅಲ್ಲೇ ಅಲ್ಲೇ ಕೇಳಿದ್ರೆ ತಿಕ್ನಿ ಸ್ಪೂನ್ ಬಿಲ್ ಪಕ್ಕ ಅಲ್ಲೇ ಇದೆ ತಿಕ್ನಿ, ಮನಗಿದೆ ನೋಡಿ.
ಅಲ್ಲಿರೋ ಸ್ಪೂನ್ ಬಿಲ್. ಹಾಂ ಹಾಂ ಹಾಂ, ಕರೆಕ್ಟ್.
ಅದೇ ನಾನು ಕೇಳಿದ್ದು
ಹಾಂ
ಹಾಂ, ಈಗ ಕೇಳಿದ್ರೆ ಅದನ್ನ
ಸ್ಟೋನ್ ಕರ್ಲಿ.
ಹಾಂ, ಅದೇ ಅಲ್ಲಿ ನೋಡಲ್ಲಿ
ಕಾಣಿಸ್ತು ನೋಡು, ಬಾಯಲ್ಲಿ ಬಂಡೆ ಥರನೇ ಇದೆ ನೋಡಿ, ಎರಡಿದೆ.
ಕರೆಕ್ಟಾಗಿ ಸ್ಟ್ರೈಟ್ ಇದೆ. ಅದಲ್ಲ, ಒಂದೇ ಇರೋದು.
ಮನಗಿದೆ ನೋಡಿ
ಇಲ್ಲ, ಈ ರೈಟ್ ಸೈಡಲ್ಲಿ ಒಂದಿದೆ,
ಅದು
ಸ್ಪೂನ್ ಬಿಲ್.
ಇನ್ನೊಂದು.
ಸ್ಟೋನ್
ವೈಟ್ ಪೌಡರ್ ಪಕ್ಕ ಕೂತಿದೆ ನೋಡಿ.
ಸ್ಟೋನ್ ಫ್ಲವರ್
ಅದು ಕರ್ಲಿ
ಎರಡು ತಿಕ್ನಿ ಅಂತಲೇ ಇದೆ.
ಹ್ಞೂ
ಹಾಂ, ಈಗ ಎದ್ದೇಳ್ತು ನೋಡಿ, ಎರಡಿದೆ ನೋಡಿ. ಬಂಡೆ ಮೇಲೆ ಮಾತ್ರ ಮೊಟ್ಟೆ ಇಡೋದು ಅದು.
ಹಾಂ,
ಹ್ಞೂ, ಹಾಂ,
ಮೊಟ್ಟೆ ಇಡೋದೇ ಬಂಡೆ ಮೇಲೆ.
ಇಟ್ಟಿದ ತಕ್ಷಣ ಹೊಡೆದ್ರೆ
ಇಲ್ಲ, ಅದು ಇರುತ್ತೆ, ಒಂದಿರುತ್ತೆ, ಒಂದು ಹೋಗುತ್ತೆ.
ಹೌದಾ?
ಬೇರೆ ಬರ್ಡ್ಸ್ನೂ ಸೇರಿಸಲ್ಲ.
ಬಟ್ ಯಾರು ತಿನ್ಬಿಟ್ರೆ ಬಂದು ಎಷ್ಟು ದಿನ ಬೇಕಾದ ಮೊಟ್ಟೆ ಮರಿ ಹಾಕಕ್ಕೆ?
ಇಲ್ಲ, ಯಾರೂ ಬರೋಕ್ಕಾಗಲ್ಲ. ಆಚೆ ಹಾಕಿ ಒಂದು ತಿಂಗಳು ಪೆಲಿಕನ್ಸ್ ಪೇಂಟರ್ಸ್ ಎಲ್ಲ ಒಂದು ತಿಂಗಳು.
ಒಂದು ತಿಂಗಳು. ಒಂದು ಸೇಫ್ ಪ್ಲೇಸಲ್ಲಿ ಇರುತ್ತೆ, ಯಾರು ಬರ್ದಿರೋ ಪ್ಲೇಸಲ್ಲಿ.
ಅಲ್ಲ, ಅದಕ್ಕೆ ಚೇತನ್ ಇಲ್ಲಿಗೆ ಬರೋದು, ಅದಕ್ಕೆ ಇಲ್ಲಿ ಬರೋದು.
ಅದಷ್ಟು ಪ್ಲಾನಿಂಗ್ ಮಾಡತ್ತೆ, ಇಲ್ಲಾಂದ್ರೆ ಮೊಟ್ಟೆನೇ ಇಡೋದು.
They feel that it's a safest place.
ಸ್ಟೋನ್ ಬಿಲ್
ಅದು ಸ್ಪೂನ್ ಬಿಲ್.
ಸ್ಪೂನ್ ಬಿಲ್ಲು.
ಅದ್ರದ್ದು ಇದಿದೆಯಲ್ಲ, ಕೊಕ್ಕಿದೆಯಲ್ಲ, ಸ್ಪೂನ್ ಥರ ಇರುತ್ತೆ ನೋಡಿ.
ಕತ್ತಿ. ಹೌದಾ? ಇದು ಸ್ಟೋನ್ ಅಂತ ಏನೋ, ಸ್ಟೋನ್ ಬರ್ಡ.
ತಿಕ್ನಿ ಅಂದರೆ ಬಂಡೆ ಮೇಲೆ ಮೊಟ್ಟೆ ಇಡುತ್ತಲ್ಲ, ಅದಕ್ಕೆ ಸ್ಟೋನ್ ಫ್ಲವರ್ ಅಂತ ಇಡುತ್ತೆ.
Stone flower.
ಇಲ್ಲಾಂದರೆ ಗ್ರೇಟ್ ತಿಕ್ನಿ ಅಂತಾರೆ,
ಹೆಸರು ನೋಡ್ರೆ ಏನೋ ದೊಡ್ಡ ಪ್ರಾಣಿ ಅನ್ಕೋಬೇಕು, ಬಟ್ ಚಿಕ್ಕದಾಗಿದೆ.
ತಿಕ್ನಿ ಅಂತ ಕರೀತಾರೆ ಇದನ್ನು.
ಪಿಕ್ನಿ ಇಲ್ಲ ನೋಡ್ತಿದ್ದೆ ಯಾವ್ದು ಇದು.
ಹ್ಞೂ, ಗ್ರೇಟ್ ತಿಕ್ನಿ.
It is something sitting here also, see.
Birds fly ಆಗ್ತಿದೆ.
ಅದು ಹೆಬ್ಬಾಡಲ್ಟ್ ಅದು.
Like an owl. Sachin, here, center.
Night
ಹಾಂ, night I have it this one.
ಏನಿದೆ?
ಸೀದಾ ಅದ್ಯಾಕೆ ಆ ಥರ ಮಾಡ್ತಿದೆಯಲ್ಲ ಬರ್ಡ್ ಅಲ್ಲಿ?
ಫ್ಲೈಯಿಂಗಲ್ಲಿದೆ ಸರ್. ಇನ್ನು ಹಿಂಗೆ ಬಂದು ಕೂರ್ತವೆ ಈಗ. ಹಾಂ, ಅರ್ಧ ಪೇಂಟೆಡ್ ಸ್ಟಾರ್ಕ್ ಇದೆ.
ಅದು ನೋಡ, ವಿಡಿಯೋ ಮಾಡ್ತಿದ್ದೆ ನೋಡ.
ಅಂದರೆ ಹೊಸ ಬ್ಯಾಚು, ಹೊಸ ಹೊಸ ಬ್ಯಾಚ್ಗಳು. ಪೇಂಟೆಡ್ ಸ್ಟಾರ್ಕ್ ಅರ್ಧ ಇದೆ, ಪೆಲಿಕನ್ ಅರ್ಧ ಇದೆ.
ಹೌದು,
ಸಖತ್ತಾಗಿದೆ ಸ್ಟೋನ್ ಬರ್ಡ್.
ಆದರೆ ಅಲ್ಲಿ ಒಂಥರ ಜೋಡಿ ಥರ ಪೇಂಟೆಡ್ ಸ್ಟಾರ್ಕ್ ಮತ್ತು ಪೆಲಿಕನ್ ಒಟ್ಟಿಗೆ ಬರ್ತಾ ಇತ್ತು. ಅದು ಯಾಕೆ ಆ ಥರ?
ಎಲ್ಲಿ?
ನಾವಲ್ಲಿ ಟಿಕೆಟ್ ತೊಗೊತಿದ್ವಲ್ಲ ಕೌಂಟ್ರ್ ಹತ್ರ ಮೇಲ್ಗಡೆ.
ಹಾಂ, ಅಂದರೆ ಈಗ ಫ್ಲೈಯಿಂಗಲ್ಲಿ ಇನ್ನೂ ಸಿಟ್ಟಿಂಗಲ್ಲಿ ಕೂರಬೇಕು.
ನಾನು ಬಂದು ಯಾರೋ ಸತ್ತೋಗಿರ್ಬೇಕು
ಹಾಂ
ಫ್ಲೈಯಿಂಗಲ್ಲಿ ಇದೆ.
ಅನ್ಕೊಂಡಿದ್ದೆ.
ಅಂದರೆ ಜಾಗ ಪ್ಲೇಸ್ ಹುಡುಕ್ತಾ ಇದೆ ಕೂರಕ್ಕೆ.
ಹಾಂ,
ರೌಂಡ್
ಹಾಂ, ಆಮೇಲೆ ಬಂದು ಒಟ್ಟಿಗೆ ಕೂರ್ತವೆಲ್ಲ.
ಇರ್ಬೇಕು. ಅದು ಯಾಕೆ ಆ ಥರ ರೌಂಡ್ ತಿರುಗುತ್ತೆ?
ಸರ್, ಪ್ಲೇಸ್ ಹುಡುಕ್ತಾ ಇದೆ.
ಹದ್ದುಗಳು ತಿರುಗಿದ್ರೆ, ಹದ್ದುಗಳು ಆ ಥರ ತಿರುಗಿದ್ರೆ ಅಲ್ಲ, ತಿರುಗಿದ್ರೆ
ಹಾಂ, ಇಲ್ಲ ತಿರ್ಗಾ ಹದ್ದುಗಳು ತಿರುಗ್ತಾ ಇದೆ ಅಂದರೆ ಅದು
ಡ್ರೋನ್ ಅಪ್ಪ ಅದು.
ಫುಡ್ಡಿಗೆ.
ಊಟಕ್ಕೋಸ್ಕರ, ಫುಡ್ಗೋಸ್ಕರ ಹುಡುಕ್ತಾ ಇದೆ ಅಂತ.
ಡ್ರೋನ್ ವ್ಯೂ ತಗೊಂಡು ಎಲ್ಲಿ ಜಾಗ ಇದೆ ಅಂತ ನೋಡಿ ಕೂತ್ಕೊಳುತ್ತೆ.
ನಾನು ಅನ್ಕೋತಾ ಅಂದ್ರೆ ಯಾರು ಸತ್ತೋಗಿದ್ದಾರೆ ಬೇರೆ ಸತ್ತಿಲ್ಲ.
ಏಯ್
ಏಯ್, ನೀರು ತೆಗಿಬೇಡ, ನಗ್ಬೇಡ, ಕಚ್ಚಿದ್ರೆ
ಹಾಂ, ಇಲ್ಲ,
ಏಯ್ ಬಿಸಾಕ್ಬೇಡ ಒಳಗಡೆ, ಇಲ್ಲೇ ಒಳಗಡೆ ಬೋಟ್ ಒಳಗಡೆ ಹಾಕು.
ಕೈ ಹಿಡ್ಕೊಂಡು ಹೋಗ್ಬಿಡು.
ಇದಲ್ಲೇ ಇದ್ದಿದ್ದು.
ನೀರು ಬಿಡ್ತಾ.
ಸುಳ್ಳಿದೆ ನೋಡಿ.
ಏ ಇದೆಲ್ಲ ಆಗಲ್ಲ. ಸುಳಿ ಬಂದು ನದಿಲಿ ಅಷ್ಟೇ ತಾನೇ ಬರೋದು,
ಅಲ್ಲ, ಅದು ಇಲ್ಲಿ ಸುಳ್ಳಿ ಇವ್ರು ಹಿಂಗ್ ಮಾಡ್ತಾರಲ್ಲ, ಅದಕ್ಕೆ.
ಕೆರೆಯಲ್ಲಿ ಸುಳಿ ಬರಲ್ಲ ಅನ್ಸುತ್ತೆ.
ಇದು ರಿವರ್ ಸರ್, ಕಾವೇರಿ ರಿವರ್. KRS ಇಂದ ಡೈರೆಕ್ಟ್ ನೀರು.
ಬಟ್ ಇಲ್ಲಿ ಸುಳಿ ಆಗುತ್ತೆ, ಇಲ್ಲೂನು
ನಮ್ಮವ್ರು ಇದ್ಬಿಟ್ರೆ ನಂಬಿಸ್ಬಿಡ್ತೀಯಲ್ಲ ನಿರಂಜನ್,
ಇದು ಒಂದು
ಇಲ್ಲ ಆಗಲ್ಲ.
ನಮ್ಮವ್ರು ಇದ್ರೆ ನಂಬಿಸ್ಬಿಡ್ತೀಯಲ್ಲ.
ನನ್ನ ತಾಯಿ ತುಂಬ.
ಈಗ ಅಪ್ಪ ಹಿಂದೆ ನೋಡಿ ಎಷ್ಟಿದೆ ಮೇಲ್ಗಡೆ ಬೋರ್ಡ್.
ಈಗ ಇನ್ನೂ ಎಲ್ಲ ಈಗ ಇದಕ್ಕೆ ಹೋಗಿರುತ್ತೆ ಹಂಟ್ ಮಾಡಕ್ಕೆ.
ಓ
ಬೆಳಿಗ್ಗೆ ಬಂದ್ರೆ ಸಿಕ್ಕಾಬಟ್ಟೆ ಇರುತ್ತಲ್ಲ, ಮಾರ್ನಿಂಗ್ ಬಂದ್ರೆ ಇದೆಯಲ್ಲ ಬೆಳಿಗ್ಗೆ ಆಕ್ಟಿವಿಟಿ
ಮಾರ್ನಿಂಗ್ ಇಲ್ಲ ಈವ್ನಿಂಗ್.
4
ಯಾವಾಗಲೇ ಇರುತ್ತೆ, ಅಥವಾ ಈವ್ನಿಂಗ್.
ಎಷ್ಟು ಗಂಟೆಗೆ ಓಪನ್ ಇರುತ್ತೆ?
ಇಲ್ಲಿ ಸ್ಕೋಪಿಂಗ್ ಬರುತ್ತೆ ನೋಡಿ ಪ್ರಾಬ್ರ. ಇಲ್ಲಿ ಸ್ಕೋಪಿಂಗ್ ಸ್ಕೋಪಿಂಗ್ ಇಲ್ಲಿ ಇಲ್ಲಿ
ಇರಿ ಇರಿ,
ಹೊಡೆದ್ಬಿಟ್ಟು ಆಯ್ತು. ಬರುತ್ತೆ ನೋಡಿ, ತಿರ್ಗಾ ಹೊಡಿತದೆ ಹೊಡಿತದೆ
ನೋಡಿ ನೋಡಿ.
ಹೊಡಿತು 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 ಹೊಡಿತು.
ಇಲ್ಲ.
ನೀವು ಹೊಡಿತದೆ ಹೊಡಿತದೆ.
ಓಕೆ, ಎಸ್. ಹಾಂ,
ಇನ್ನೊಂದು ಸಲ ಹೊಡಿತದೆ. ಹ್ಞೂ,
ಅಯ್ಯಯ್ಯೋ,
ಇನ್ನೊಂದ್ಸಲ.
ಇಲ್ಲ, ಎರಡಿಲ್ಲ ಮೂರು.
ಇದು ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಸರ್ ಇದು?
6 ಗಂಟೆಗೆ ಓಪನ್, 6 ಗಂಟೆಗೆ ಓಪನ್.
ಹಾಂ, 4.
6 6 ಮಾರ್ನಿಂಗ್ 6 o'clock.
6. Okay,
ಇನ್ನೊಂದು ಸಲ ಹೊಡಿತದೆ.
ಹಾಕು.
ಇನ್ನೂ ಸಿಗುತ್ತೆ ಬ್ರೋ. ಇಲ್ಲೆಲ್ಲ ಬ್ಯಾಟ್ಸ್ ಇದೆ ನೋಡಿ.
ಇದು ಫ್ರೂಟ್ ಈಟಿಂಗ್ ಬ್ಯಾಟ್ ಅಲ್ಲ?
ಹಾಂ, ಫ್ರೂಟ್ ಬ್ಯಾಟ್ಸ್.
Where?
ಇದು ಬ್ಯಾಕ್ ಸೈಡ್ ಇದು ಉಲ್ಟಾ ಹಿಂಗೆ ಸೀದಾ.
ಇಲ್ಲಿ ಇಲ್ಲಿ.
Oh, okay.
It is hanging all ಉಲ್ಟಾ.
Yeah.
O bro, ಅಲ್ಲಿ
There are different kinds of bat. Out of that, this is fruit eating bat. You can see.
ಬೇರೆ ಬೇರೆ ಥರ ಇರುತ್ತೆ, ಬಟ್ ಈ ಥರ ಫ್ರೂಟ್ಸ್ ಎಲ್ಲ ಸಿಗಲ್ಲ. ಈ ಫ್ರೂಟ್ ಬ್ಯಾಟ್ಸ್ ಮಾತ್ರ.
Uh-huh.
Fruits ಮಾತ್ರ ತಿನ್ನುತ್ತೀವಿ.
ಹಾಂ, ಬೇರೆ ಇದೆಲ್ಲ ಕೀಟಾಣುಗಳು ಅದು ಇದು ತಿನ್ನುತ್ತೆ, ಬ್ಯಾಕ್ಟೀರಿಯನ್ನೆಲ್ಲ. ಇದೊಂದು ಮಾತ್ರ ಫ್ರೂಟ್ ಮಾತ್ರ ಒಂದೇ.
Vegetarian.
ಹಾಂ, vegetarian.
This will be in little orangish color.
Brown orange ಎಲ್ಲ ಇರುತ್ತೆ ನೆಕ್ ಹತ್ರ.
ಮೊಸಳೆ ಕ್ಲೋಸ್ ಅಪ್ ಅಲ್ಲಿ ಇಲ್ಲ ಸರ್ ಇಲ್ಲಿ.
ಅಲ್ಲಿ ಅಲ್ಲಿ
Close up ಅಲ್ಲಿ ಇರುತ್ತೆ.
ಮುಂದೆ ಕರ್ಕೊ ಹೋಗ್ತೀನಿ.
ಅಲ್ಲಿ ಕಲ್ ಮೇಲೆ
ಲಾಸ್ಟ್.
ಹತ್ರ ಹೋದ್ರೆ ನೀವೇ ಇಟ್ಕೊಳ್ತೀರ ಮತ್ತೆ.
ಕೂತಿರುತ್ತೆ, ಅಲ್ಲಿ ತೋರಿಸ್ತಾರೆ.
ಅದೇ ಕ್ಲೋಸ್ ಅಪ್ ಅಂದ್ರೆ ಅದು ನಿಮ್ದೇ ಬ್ರ್ಯಾಂಡ್ ತಾನೆ ಬ್ರೋ? ಫೈಲ್ ಸ್ಪಾನ್ಸರ್ ಅಷ್ಟೇ.
ಮರಿಗಿರಿ ಸಿಕ್ಕಿದ್ರೆ ಒಂದು ಇಟ್ಕೊಡಿ ಅಣ್ಣ, ಬೆಂಗಳೂರು ತಗೊಂಡು
ಸ್ಪಾನ್ಸರ್ ನಿಮ್ಮ ಅಣ್ಣನೇ ಮಾಡ್ತಾರ?
ನಾನು ಅವನಲ್ವಾ, ಇದು ನನ್ನ ಟೀಮ್.
ಹೋಗ್ತೀವಿ.
ಹಾ,
ಅಲ್ಲ ಅವನು because ಇದು ಮನೆದು ಅನ್ಕೋ, ನಮ್ದು ಅಂತ ಯಾವ್ದು ಪರ್ಸನಲಿ.
ಅದು 30ರಿಂದ 40 ಮೊಟ್ಟೆ ಇಡುತ್ತೆ ಕ್ರೊಕೊಡೈಲ್ಸ್.
ಅದ್ರಲ್ಲಿ ಅಷ್ಟು ಮರಿ ಆಗುತ್ತಾ?
ಅದ್ರ ಬತ್ತ ಎರಡು ಆಗುತ್ತೆ, ಬಟ್ ಎರಡು ಮೂರ ಬರ್ತದೆ ಅಷ್ಟೇ.
ಹಾ,
ಅರ್ಧ ಫಿಶ್ ಅರ್ಧ ಗಂಡು ಮೊಟ್ಟೆ.
30ರಲ್ಲಿ 2-3 ಅಷ್ಟೇನಾ?
ಬಂಗಾರ ಚೆನ್ನಾಗಿದೆ ಬ್ರೋ, ಬೇರೆಲ್ಲ ರಿಟರ್ನ್ಸ್.
40 ಮೊಟ್ಟೆ,
40 ಮೊಟ್ಟೆ ಇಡುತ್ತೆ, ಅದ್ರಲ್ಲಿ
ಹಾ,
ಎರಡು ಮೂರು.
ಬರ್ತದೆ ಎರಡು ಮೂರು ಅಷ್ಟೇ.
ಯಾವುದು
ಮತ್ತೆ ಮಿಕ್ಕಿದೆಲ್ಲ
ಕ್ರೊಕೊಡೈಲ್ಸ್ ಅಂದರೆ ಫಿಶ್ ಅರ್ಧ, ಬರ್ಡ್ಸ್ ಅರ್ಧ, ಕ್ರೊಕೊಡೈಲ್ಸ್ ಅರ್ಧ.
ಸ್ನೇಕ್ಸ್ ಇರಲ್ವಾ?
ಸ್ನೇಕ್ಸ್ ಬರೋದು ನೀರು ಮೊಸಳೆ ಇರುತ್ತಲ್ಲ, ಔಟ್ ಸೈಡ್ ಇರುತ್ತೆ. ವಾಕ್ ಮಾಡ್ತಿರಲ್ಲ, ಇಲ್ಲಿರುತ್ತೆ.
ನೋಡು, ಅದು ಮನೆ ಹುಡ್ಕೊಂಬಂದು ಯಾವುದೂ ಇಲ್ಲ.
ಇದು ಮಾತ್ರ ಒಳಗಡೆ
ನೋಡಿ, ಇಲ್ಲಿ ಬ್ಯಾಟ್ ಕ್ಲೀನಾಗಿ ಕಾಣುತ್ತೆ. ಇಲ್ಲಿ ಕ್ಲೀನ್.
Sachin, right ಸೈಡ್ ಸ್ಟೋನ್ ಇದು, ಇದ್ರ ಮೇಲೆ ನೋಡಿ, ರಾಕ್ ಮೇಲೆ.
ಬ್ಯಾಕ್ ಟೈಲ್ ಇದೆ ನೋಡಿ, ಬ್ಯಾಕ್ ಟೈಲ್ ಇದೆ ನೋಡಿ.
ಓ,
Wagtail, wagtail, white wagtail, wagtail, robin ಮತ್ತು ವ್ಯಾಕ್ಟೈಲ್ ಎರಡು
ಸೈಡಾ
ವ್ಯಾಕ್ಟೈಲ್
ಅಲ್ಲಿ ದೊಡ್ಡದಾಗಿ.
ಚಿಕ್ಕದು ಅದು ವ್ಯಾಕ್ಟೈಲ್.
ಇಲ್ಲಿ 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 ವ್ಯಾಕ್ಟೈಲ್ ಇವೆಲ್ಲ.
ಇದು ಮನೆ ಹತ್ರನೇ ಸುಮಾರು ಬರುತ್ತೆ.
ದೊಡ್ಡಪ್ಪನ.
ಅದು ನೋಡಿ, ನೈಟ್ ಹೆರನ್ ನೋಡಿ, ಜಸ್ಟ್ ಹಿಂಗೆ ಮಾಡಿದಷ್ಟೇ ಹಾರೋದು.
ನೈಟ್.
ಬಂತು ಸಚಿನ್, ಅಲ್ಲಿ ಅಲ್ಲಿ ಸ್ಕೂಪು.
ಇಲ್ಲಿ ಸ್ಕೂಪ್ ಆಯ್ತು, ಮುಗೀತು. ಈಗ ಬರುತ್ತೆ ನೋಡಿ ಬ್ರೋ, ಇನ್ನೂ ಬರುತ್ತೆ.
ಚೇತನ್, ಲೆಫ್ಟ್ ಸೈಡ್ ಇದೆ ನೋಡು ಕ್ರೊಕೊಡೈಲ್.
ಒಂದ್ಸಲ ಬಗ್ಗಿದಂದ್ರೆ ಬಗ್ಗೇ ಬಗ್ಗುತ್ತೆ.
ಇಲ್ಲಿ ಇಲ್ಲಿ ಮೇಲ್ಗಡೆ.
ಹಾ, ಒಳಗಡೆ ಅಲ್ಲಿ ಮೇಲೆ ಹತ್ತೋಗಿದೆ
Sleeping, no?
ಹಾಂ,
ಅವನ್ ದೇವರಾಣಿ
Suman, Suman,
Yeah.
Level sharpness ಇದೆ.
Suman, can you see a bird there?
Ah, yeah.
It goes there, crocodiles food only that is.
Oh.
Night time.
ಎಷ್ಟು ನೀಟಾಗಿ ಮೂವ್ ಆಗ್ತಾದೆ, ಮೂವ್ ನಿಧಾನಕ್ಕೆ.
See, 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 see. ಅಣ್ಣ, ಒಂದ್ ನಿಮಿಷ ಹಂಗೆ ನಿಲ್ಸಿ.
ಅದು ಹಿಡಿಯಲ್ಲ ಬಿಡಿ, ನೀರೊಳಗೆ ಬಿದ್ದರೆ ಮಾತ್ರ ಹಿಡಿಯೋದು.
ಇಲ್ಲಾಂದ್ರೆ ತಪ್ಸ್ಕೊಂಡ್ಬಿಡುತ್ತೆ.
ಹಾಂ,
ನೀವು ನೋಡಿದ್ರೆ ಯಾವ ಥರ ಕ್ರೊಕೊಡೈಲ್ ಕೂತಿರೋದು?
ನೋಡ್ತಾ ಇರ್ತೀನಿ, ನೋಡ್ತಾ ಇರಿ, ವೀಡಿಯೋನೂ ಮಾಡಿದ್ದೆ ನಾನು.
ಹಾಂ, ಹೌದಾ?
ಪೆಲಿಕನ್ಸ್
ಎಷ್ಟು ಎಕರೆ ಇದೆ ಇದು?
ಸರ್ 160 ಇದೆ, 168 ಎಕರೆ ಐತೆ.
ಈ ಬರೀ ನೀವು ನದಿ.
ಹಾಂ, ಕಾವೇರಿ ರಿವರ್ ಇದು. ಅಂದರೆ KRS start ಆಗುತ್ತೆ ಇದು, ಅಲ್ಲಿಂದ ಸ್ಟಾರ್ಟ್ ಆಗಿ ಡೈರೆಕ್ಟ್ ತಮಿಳ್.
ಹಾಂ ಹಾಂ. ಅಲ್ಲ, ನಿಮ್ಮ ಶ್ರೀರಂಗಪಟ್ಟಣದಲ್ಲಿ ನೀವು ಇದು ತೋರ್ಸೋದು, ನಮಗೆ ವಿಸಿಟಿಂಗ್ ಕರ್ಕೊಂಡು ಹೋಗೋದು.
ಹಾಂ,
ಇದೆಲ್ಲ ನೀವು ಮಾಡಿರೋದಣ್ಣ ಇದು?
ಇಲ್ಲ ಅಣ್ಣ, ಎಲ್ಲ ಅಂದರೆ island last time flood level ಜಾಸ್ತಿ ಆಗಿತ್ತಲ್ಲ, ಫುಲ್ ಡ್ಯಾಮೇಜ್ ಆಗಿತ್ತು, ತಿರ್ಗಾ ರೀಕನ್ಸ್ಟ್ರಕ್ಷನ್ ಆಗಿದೆ.
ನೀವು ಸಿಮೆಂಟ್ ಎಲ್ಲ ಇದು ಮೂಟೆಗಳು ಹಾಕ್ಬೇಕಾದ್ರೆ ಕ್ರೊಕೊಡೈಲ್ ಏನು ತೊಂದರೆ ಕೊಟ್ಟಿಲ್ಲ?
ರೂಢಿ ಆಗ್ಬಿಡುತ್ತೆ ಬಿಡಿ, ಡೈಲಿ ನೋಡಿ ನೋಡಿ. ಇನ್ನೊಂದು ಸಲ ಹೊಡೆದ್ರು ಹೊಡಿತೀನಿ.
ಹಾಂ.
Oh, there is a group flock sitting there.
Painted stork.
Hmm.
O wow.
ಹಾಂ, ಅಲ್ಲೊಂದು ಶೂಟಿಂಗ್ ಆಗುತ್ತೆ.
ಆಗಲ್ಲ ಆಗಲ್ಲ ಆಗಲ್ಲ. ಇಲ್ಲಿ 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 ನೋಡಿ, ಆ ಕಡೆ ಸಿಗುತ್ತೆ.
ಕೆಳಗಡೆ ಬಂದು ಬಗ್ಗೆ ಎದ್ದು ಹೋದ್ರೆ ಮತ್ತೆ ಇನ್ನೊಂದ್ಸಲ ಮಾಡುತ್ತೆ ಅಂತ ಎಕ್ಸ್ಪೆಕ್ಟ್.
ಎರಡು ದಪ್ಪ ಮಾಡುತ್ತೆ.
ನೀವು ಯಾವ ಊರಣ್ಣ?
ಹಾಂ, ನಗನಹಳ್ಳಿ ಅಂತ ಇಲ್ಲ ನಗನಹಳ್ಳಿ MIT college ಇದೆಯಲ್ಲ.
ಎಲ್ಲಣ್ಣ? ಹಾ.
ಹಾಂ, ಇಲ್ಲ ಬೀಟರ್ ಕೇಳಿದ್ದೀರಾ? ಮೇಳಾಪುರ ಬೀಟರ್ ಇವ್ರು ಗೊತ್ತಿರ್ಬೋದು.
ಹಾಂ,
ಹಾಂ ಹಾಂ, ಅದೇ ಊರು ಬೀಟರ್.
ಹಾಂ ಬಿ. ನಾನು ಇದೊಂದು ಈಗ ಫ್ಲೈಯಿಂಗ್ ಅನ್ಸುತ್ತೆ.
ಸಚಿನ್, ಅಲ್ಲಿ ಹೋಗ್ತಿದೆ, ಫ್ಲೈ ಆಗ್ತಿದೆ, ಎಲ್ಲ ಫ್ಲೈ ಆಗ್ತಿದೆ. ರೈಟ್ ಸೈಡ್ ಅಲ್ಲಿ,
ಫ್ಲೈ ಆಗುತ್ತೆ. ನೀರೊಳಗೆ ಹೋಯ್ತಲ್ಲಪ್ಪ.
ಇಲ್ಲಿ ನೋಡಿ, ಎಲ್ಲ ಒಟ್ಟಿಗೆ ಇದೆ.
ರೈಟ್ ಸೈಡ್ ಫ್ಲೈ ಆಗ್ತಿದೆ ನೋಡಿ.
ಅಲ್ಲ, ಬೀಟರ್ ಎಲ್ಲಿದೆ?
ಸರ್, ನಗನಹಳ್ಳಿ ಅಂತ ಕೇಳಿ.
ಹಾಂ
ನಮ್ಮ ರಂಗನಾಥ ಪಾರ್ಕ್ ಇದೆಯಲ್ಲ, ಅಲ್ಲಿ ಲೆಫ್ಟ್ ಸೈಡ್ ತಿರುಗಿಕೊಳ್ಳಿ.
ಹಾಂ
ಸ್ಟ್ರೈಟ್ ಬೆಂಗಳೂರು ಮೈಸೂರಿಗೆ ಹೋಗೋ ರೋಡಲ್ಲಿ ಹೋಗಿ, ಮೈಸೂರಿಗೆ ಹೋಗೋ ರೂಟಲ್ಲಿ.
ಹ್ಞೂ
ಇಲ್ಲಿಂದ ಈಗ ನಮ್ಮ ಆರ್ಚಿಯಿಂದ ಒಂದು 5 ಕಿಲೋಮೀಟ್ರು ನಗನಹಳ್ಳಿ ಅಂತ ಕೇಳಿ, ಅಲ್ಲಿ ಹೇಳ್ತಾರೆ.
ಹಾಂ
ಅಲ್ಲಿ ಹೋದ್ರೆ ಸಿಗುತ್ತೆ.
ಫುಲ್ ಬೀಟರೇ ಇರುತ್ತೆ.
ಬರೀ ಬೀಟರ್. ಇನ್ನೂ ಸೀಸನ್ ಸ್ಟಾರ್ಟ್ ಆಗಿಲ್ಲ, ಫೆಬ್ರವರಿ ಮೇಲೆ.
ಯಾವ್ದು ಅದು ಗ್ರೀನ್ ಕಲರ್ ಇದೆಯಲ್ಲ, green bee.
ಹಾಂ, green colour bee eater, bee eater.
Sachin, left side ಮೇಲೆ.
ಇವು ಬರಲ್ಲ, ಹೊಡೆಯಲ್ಲ ಹೊಡೆಯಲ್ಲ.
ತುಂಬಾ ಗ್ರೂಪ್ ಆಫ್ ಬರ್ತು ಕಾವೇರಿ ಕೆಳಗಡೆ
ಎಲ್ಲಿ ಹೊಡಿತಾ ಇದೆ?
ಎಳಿಯುತ್ತಿದೆ ಯಾವುದೋ ಒಂದು.
ತುಂಬಾ ಬರ್ತಾ ಇದೆ.
ಯಪ್ಪ, ಲೆಫ್ಟ್ ಸೈಡ್ ನೋಡಲ್ಲಿ.
ಇದು ಇಳಿಯುತ್ತೆ.
ಇಲ್ಲ, ಇವು ಯಾವ ಇಳೆಯಲ್ಲ.
ಅಯ್ಯೋ.
ಇವೆಲ್ಲ ಸಿಟ್ಟಿಂಗ್ ಬಂದಿರೋದು, ಈಗ ಊರಾಗ ಬಂದಿರೋದು.
ಇದು ಅಟ್ಯಾಕ್
ಅಲ್ಲಿ ನೋಡಿ, ಆ ಕಡೆ ನೋಡಿ.
ಏನು ತೊಂದರೆ ಇದೆ ವಿಂಗ್ಸು?
ಉಯ್, ಅದ್ರದ್ದು ಇದು
ಈಗ ಈಗ ಹೊಸ್ತಾ
ಏನದು?
ಅದ್ರದ್ದು ಇದು
ಅಲ್ಲಿ
ಬೀಕ್ ಬೀಕ್ ಇಲ್ಲಿ ನೋಡಿ, ಇಲ್ಲಿ ಈ ಹೊಟ್ಟೆ ಹತ್ರ ನೋಡು ಹೆಂಗಿದೆ ಅದಕ್ಕೆ.
ಹ್ಞೂ, ಅದೇ.
ಇವೆಲ್ಲ ಹೊಸ್ತಾ ಬರ್ತಾರ, ಹೊಸ
ಜುರಾಸಿಕ್ ಪಾರ್ಕಲ್ಲಿ ಹೋಗಿ
ಹೊಸ ಬ್ಯಾಚ್ಗಳಿವೆಲ್ಲ ಈಗ ಬರ್ತಾ ಇರೋದು.
ಹೊಸ ಬ್ಯಾಚ್.
ಫೆಬ್ರವರಿ ಮೇಲೆ ನೋಡಿ ಎಷ್ಟಿದೆ.
ಇನ್ನೂ ಜಾಸ್ತಿ ಇದೆ.
ಹ್ಞೂ ಮೊಟ್ಟೆ ಮಾಡಿ ಮರಿ ಮಾಡಿ ಕರ್ಕೊಂಡು ಹೋಗುತ್ತೆ ಮರಿನ.
ಫೆಬ್ರವರಿಯಲ್ಲಿ ಮಾರ್ಚ್.
ಪಾಪುನು ಚಿಕ್ಕ ಪಾಪುನು
ಬೆಳಿಗ್ಗೆ ಬೇಗ ಬರಬೇಕು, ಸಿಕ್ಕಾಬಟ್ಟೆ ಬರ್ಬೇಕು. ಇದೇನು ಅಲ್ಲ ಆ್ಯಕ್ಚುಲಿ.
ಒಂದು ತಿಂಗಳಲ್ಲಿ ಹ್ಯಾಚ್ ಆಗುತ್ತೆ ಮೊಟ್ಟೆ ಇಟ್ಟು. 4 ತಿಂಗಳಲ್ಲೆಲ್ಲ ಫ್ಲೈಯಿಂಗ್ ಆಗೋದು ಕಲಿಯುತ್ತೆ. ಆಮೇಲೆ ಹೋಗ್ತಾ ಇರೋದು.
ಆಮೇಲೆ ಕರ್ಕೊಂಡು ಹೋಗ್ಬೇಕು.
ಯುರೋಪಿಯನ್ ಕಂಟ್ರೀಸ್ಗೆ ಅಲ್ಲೆಲ್ಲ ಫ್ರೆಂಡ್ಸ್ ಮಾಡ್ತಾರೆ. ಇಲ್ಲಿ ಮಕ್ಕಳು ಮಾಡ್ಕೊಂಡು ಹೋಗುತ್ತೆ, ಅದು ದುಡ್ಡು ಫ್ರೀ ಯುರೋಪ್ ಸೆಟ್ಲ್
ಅಲ್ಲಿಂದ ಮತ್ತೆ ಇಲ್ಲಿ ಟ್ಯಾಕ್ಸ್ ಜಾಸ್ತಿ ಅಲ್ಲ.
ಟ್ಯಾಕ್ಸ್ ಜಾಸ್ತಿ ಅಲ್ವಾ? ನಿರ್ಮಲಾ ಸೀತಾರಾಮನ್ ಯಾರು ಬರಲ್ಲ ಇಲ್ಲಿ ಸೆಟ್ಲ್ ಆಗಲ್ಲ.
ಅಲ್ಲಲ್ಲಿ ಅಲ್ಲಿ ಅಲ್ಲಿ ಬ್ರೋ, ಅಲ್ಲಿ ಅಲ್ಲಿ ಈಗ ಬರುತ್ತೆ ನೋಡಿ, ಇನ್ನೊಂದು ಹೊಡಿತದೆ.
ಅಯ್ಯೋ, ಅಲ್ಲಿ ಒಳ್ಳೆ ಸ್ಕೋಪ್.
ಅಲ್ಲೇ ಅಲ್ಲಿ ಅದು ಹೊಡಿತದೆ ನೋಡಿ, ಪಕ್ಕ ಹೊಡಿತದೆ.
ಬೆಟರ್ ಇದೆ ಗುರು, ಅಷ್ಟು ಟ್ಯಾಕ್ಸ್ ಏನಿಲ್ಲ ಅನ್ಸಲ್ಲ
ಅಯ್ಯೋ, ಅರೆ
ಅಲ್ವಾ?
ಬರೀ ಹೊಡಿತದೆ ಹೊಡಿತದೆ, ಇನ್ನೇನು ಹಿಂದೆ ಬರುತ್ತೆ ತಿರ್ಗಾ.
ಒಂದು
ಅಲ್ಲಿ ಬೋಟ್ ಬರ್ತಲ್ಲ, ಅದಕ್ಕೋಸ್ಕರ ಇವಾಗ.
ಹಾಂ, ಇನ್ನೂ ಸಖತ್ ದೊಡ್ಡ ಆಗುತ್ತೆ.
ಇದು ನೋಡಿ, ಇದು ನೋಡಿ, ಇಲ್ಲಿ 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 ಬ್ರೋ, ಇಲ್ಲಿ ಇಲ್ಲಿ.
ಹೌದಾ?
ಇದು ಹೊಡಿತದೆ, ಇದು ಹೊಡಿತದೆ ನೋಡಿ.
ನೀನು ನೋಡು.
ಹೊಡಿತು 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 ಹೊಡಿತು. ಇಲ್ಲ, ಆ ಕಡೆನೇ ಬರುತ್ತೆ ಇನ್ನು.
ಹುಡುಕ್ತಾ ಇದೆ.
ಸಚಿನ್ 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 ಅಲ್ಲಿ.
This one.
ಹಾಂ, ಅದು ಹೊಡ್ಕೊ ಅದು ಹೊಡ್ಕೊ.
ಹೊಡಿ ಹೊಡಿ ಹೊಡಿ. ಏನ್ ಕಲರ್ ಇದೆ ಅಲ್ಲ ಅದು?
ಯಪ್ಪ,
ಗ್ರೀನ್ ಕಲರ್.
Natural painting, natural painting.
ಹೌದು, Painted stock painting.
ದೇವ್ರು ಕುತ್ಕೊಂಡು ಏನ್ ನೀಟಾಗಿ ಪೇಂಟ್ ಮಾಡಿ ಕಳ್ಸಿದಾರಲ್ಲ.
ಇನ್ನೂ ಏನೇನು ಬರ್ಡ್ಸ್ ಇದೆ ಗೊತ್ತಾ?
ಈಗ ಒಂದು ಇನ್ಸ್ಪೈರ್ ಆಗ್ತಾ ಇದೆ ಇದೆಲ್ಲ ನೋಡ್ಬೇಕು ಅಂತ.
ಇನ್ನೊಂದು ಪ್ಯಾರಡೈಸ್ ಅಂತಿದೆ.
ಇಷ್ಟು ವರ್ಷ ನಾನು ಇದಕ್ಕೆ ಎಕ್ಸ್ಪ್ಲೋರ್
ಹಾಂ,
ನಾನು ಫೋಟೋ ತೋರಿಸ್ತೀನಿ, ಅವಾಗ ನಿಮ್ಗೆ ಇನ್ನೂ ತಲೆ ಕೆಟ್ಟೋಗುತ್ತೆ.
ಮಾಡಿರ್ಲಿಲ್ಲ.
ನಾನು ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ, ಫೋಟೋ ನೋಡ್ಬೇಕು.
ಅಲ್ಲ, ಅಲ್ಲಿ ಬರ್ತಾ ಇದೆ ನೋಡಿ ಬ್ರೋ, ಅಲ್ಲಿ ಬರ್ತದೆ. ಹೊಡಿತು ಹೊಡಿತು ಹೊಡಿತು.
ಅಯ್ಯೋ,
ಎಲ್ಲಿ?
ಇಲ್ಲ, 2 ವರ್ಷ ಆಯ್ತು ಆಲ್ರೆಡಿ.
ಅಲ್ಲ, ಫೋಟೋ ಹೆಂಗ್ ಮಾಡೋದು ನಾವು ಇವಾಗ ಇದನ್ನ?
ಶೇರ್ ಮಾಡ್ತಾರೆ.
ಇನ್ನೊಂದು ಪ್ಯಾರಡೈಸ್ ಅಂತಿದೆ, small bird, migration bird.
ಹಾಂ
Normal ಟೈಮಲ್ಲಿ ಫುಲ್ ರೆಡ್ ಕಲರ್ ಇರುತ್ತೆ. ಬ್ರೀಡಿಂಗ್ ಟೈಮ್ ಫುಲ್ ವೈಟ್ ಆಗಿ ಬಾಲ ಇಷ್ಟು ಉದ್ದ ಇರುತ್ತೆ.
ಯಾವ್ದ್ರಲ್ಲಿ?
ಬ್ರೀಡಿಂಗ್ ಟೈಮ್ ಅಂದರೆ ಮೊಟ್ಟೆ ಇಡೋ ಟೈಮಲ್ಲಿ ಬಾಲ ಇಷ್ಟು ಉದ್ದ ಆಗುತ್ತೆ.
ಹಾಂ ಹಾಂ, ಗೊತ್ತು ಗೊತ್ತು ಗೊತ್ತು. ಹೌದಾ? ಅಲ್ಲ, ಬರ್ಡ್
ಪ್ಯಾರಡೈಸ್ ಫ್ಲೈ ಕ್ಯಾಚರ್ ಅಂತ.
ಪ್ಯಾರಡೈಸ್.
ಹ್ಞೂ, ಇವ್ರಿಗೆ ಗೊತ್ತಿರ್ಬೋದು ಅನ್ಸುತ್ತೆ, ನಿಮ್ಗೆ ಗೊತ್ತಾ?
ಹ್ಞೂ, ಇನ್ನೊಂದು ಮಲೇಷಿಯನ್ ಬೀ ಥರನೇ ಇದೆ, ಅದು ಇಲ್ಲೇ
ಅದು
ಸಚಿನ್
ಸಿಗುತ್ತೆ.
ಸೇಮ್, ಅದು ಹಂಗೆ
ಸಚಿನ್
ಅದು ಹಂಗೆ
ಹಾಂ,
ನಮ್ಮ ಮನೆಯಲ್ಲೇ ಇದೆ ಇದು ಸನ್ ಕಾನ್ಯರ್.
ಸನ್ಕಾನೆ.
ಅದು ಫುಲ್ ಕಲರ್ಫುಲ್, ಹುಟ್ಟತ್ತಿಗೆ ಒಂದು ಕಲರ್, ದೊಡ್ಡ ಆದ್ಮೇಲೆ ಒಂದು ಕಲರ್. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೂತಿದೆ ತುದಿ.
ಕರೆಕ್ಟ್, ಅದೇ ನೋಡಿ.
ಇವೆಲ್ಲ ಹೊಸ ಬ್ಯಾಚ್ ಈಗ ಬಂದ್ವಲ್ಲ.
ಇದು ಏಷ್ಯಾ ಬರ್ಡ Siberia.
Siberia bird
ಇದು ಎಷ್ಟು ದಿನ ತನಕ ಇರುತ್ತೆ?
6 month sir. ಎಲ್ಲ ಬರ್ಡ್ಸಿಗೆ ಬಂದಿರೋಲ್ಲ 6 months.
December to
6 months ಇಲ್ಲಿ, 6 ಮಂತ್ಸ್ ಅಲ್ಲಿ. ವೀಸಾ ಅದು 6 ಮಂತ್ಸ್ ಅಷ್ಟೇ.
ನಮ್ದು ಆಫ್ ಸೀಸನ್ ಇದೆಯಲ್ಲ, ಅದೇ ಅದ್ರದ್ದು ಸೀಸನ್.
ಹಾಂ, ಹೌದಾ? ನಮ್ದು ಆಫ್ ಸೀಸನ್ ಆನ್ ಸೀಸನ್ ಎಲ್ಲಿದೆ ಇವಾಗ? ಅಲ್ಲ, ಈಗ ನಮ್ದು ಆಫ್ ಸೀಸನ್ ನಡೀತಾ ಇದೆ.
ನಮ್ದು off season December to March, same ಅದೇ ಸೀಸನ್ ಇದೆ.
ಆಮೇಲೆ
ಇಲ್ಲಿ
ಇದು ಎಷ್ಟು ಕಿಲೋಮೀಟರ್ ಫ್ಲೈ ಮಾಡುತ್ತೆ ವಿತೌಟ್ ಬ್ರೇಕು?
ಸರ್ ಒಂದು ಥರ 1000 ಮೇಲೆ ಹೋಗುತ್ತೆ.
Without break 1000.
ಹಾಂ, ಅಂದರೆ
ನೋಡೋದು ಬೀಟ್ ಮಾಡಲ್ಲ ಜಾಸ್ತಿ ನೋಡಿ ಈಗ
ಗಾಳಿಗೆ ಅರ್ಧ ಹೋಗುತ್ತೆ.
ಆಗೋಯ್ತಣ್ಣ,
ಗಾಳಿಗೆ.
ಹಾಂ, ಆಯ್ತು.
ನಮ್ದು ಆಗೋಯ್ತು ಇದು.
ಎಷ್ಟು ಟೈಮ್?
ಎಷ್ಟದಷ್ಟು 4 12:45.
ಹಾಂ, ಎಷ್ಟು? 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ.
ಅಲ್ಲಿ ಹೋಗಲ್ವಾ? ಅಲ್ಲಿ
ಓ
ಹ್ಞೂ,
ಅಲ್ಲೊಂದು ಆರೆಂಜ್ ಕಲರ್ ಇಂಡಿಯಾ ನೋಡಿ ಅದು
ಹ್ಞೂ
ವೈಟ್ ಮರ ಮಾಡಿ
ಹ್ಞೂ ಅದೇ ಫಿಶ್ಶಿಗೆಲ್ಲ ಫುಡ್ಡು, ಟಾಯ್ಲೆಟ್ ಬೀಳುತ್ತಲ್ಲ.
ಫುಲ್ ವೈಟ್ ಮರ
ಅಲ್ಲ, ಗ್ರೀನ್ ಮರ ಫುಲ್ ವೈಟ್ ಆಗುತ್ತೆ.
ಆಮೇಲೆ ಓ ಇದು
ತಿರ್ಗೆಲ್ಲ ಸಿಗ್ತದೆ, ತಿರ್ಗೆಲ್ಲ ಸಿಗ್ತದೆ.
ಏನು ಚೆನ್ನಾಗಿ ಹೋಗ್ತದೆ.
ಲಾಸ್ಟ್ ಟೈಮ್ ಬಂದಾಗ ಇದ್ರ ಮೇಲೆ ಒಂದು ಮೊಸಳೆ ಕೂತು ಹಿಂಗೆ ಮಲ್ಕೊಂಡ್ಬಿಟ್ಟಿದ್ದು, ಬಾಯಿ ತೆಕ್ಕೊಂಡು.
ಇದೇನೋ ಇದೆ ನೋಡಿ.
ಇಲ್ಲ, ನಿಮ್ಮವ್ರು ಯಾರು ಕೇಳಿದ್ರೆ ಬೋಟ್ಮ್ಯಾನ್ ಶಂಕರ್ ಅಲ್ಲ, ನನ್ನ ಫ್ರೆಂಡ್ ಅಂತೀವಿ, ಬೋಟ್ಮ್ಯಾನ್ ಅಂತೀವಿ. ಅಂದರೆ ಒಂದು ಅಂತೀವಿ, ಫ್ರೆಂಡ್ ಅವರು ಅಂತೀವಿ, ಶಂಕರ್ ಫ್ರೆಂಡು. ಅವ್ರು ಕಳ್ಸಿರೋ ಅವ್ರಿಗೆ ಯಾರು ಯಾರು ಕೇಳಿದ್ರು
ಯಾರು ಕೇಳಿದ್ರಿ? ಹ್ಞೂ
ಸರ್, ಈಗ ನಾವು ಈಗ ಫ್ಯಾಮಿಲಿ ಜೊತೆ ಬಂದ್ರೆ ಈ ಬೋಟ್ ಕೊಡ್ತೀರಾ? ಅಲ್ಲಿ ಕ್ಯಾಮ್ರಾಗ ಮಾತ್ರ ನಾವು ಅದಕ್ಕೆ ಎಷ್ಟು ಕಾಸ್ಟ್ ಡಿಫ್ರೆನ್ಸು?
ಕೊಡ್ತೀವಿ ಕೊಡ್ತೀವಿ ಸರ್. ಅಂದರೆ ಅದು 100 ರುಪೀಸ್, ಇದು 2000 ರುಪೀಸ್.
2000 ಅಂದರೆ ಅದು ಪರ್ ಪರ್ಸನ್ 100 ಅದು.
ಹಾಂ ಹಾಂ, ಪರ್ ಪರ್ಸನ್ 100, ಇದು 4 ಪರ್ಸನ್ 2000. ಇದು 40 ಮಿನಿಟ್ಸ್ ಇರುತ್ತೆ, ಅದು 15-20 ಮಿನಿಟ್ಸ್ ಇರುತ್ತೆ.
ಓಕೆ,
ಇದು 1 ಅವರಾ?
40 ಮಿನಿಟ್ಸ್. ಮಾರ್ನಿಂಗ್ ಬಂದರೆ ಇರುತ್ತೆ ಒಂದು 50 ಮಿನಿಟ್ಸ್, 50 ನಿಮಿಷ.
ಅದು
ಅದು ಅಷ್ಟೇ, 15ರಿಂದ 20 ನಿಮಿಷ.
ಅಷ್ಟೇನಾ ಅದು?
ಹಾಂ.
ಏನು
ಇಲ್ಲಿ ಉಳಿಸ್ತಾ ಇರ್ತಾರೆ. ಇಲ್ಲ, ಮತ್ತೆ ಇದರಲ್ಲಿ ಫಾರಿನಲ್ಲಿ ಪ್ರತಿ ಏರಿಯಾಗೆಲ್ಲ KGR ಅವರೇ ಹಾಕಿದ್ದಾರೆ.
ಭಯ ಬರುತ್ತೆ. ಇಂಡಿಯನ್ ಸೈಜ್ ಚಡ್ಡಿ ಬಟ್ಟೆ ಜರ್ಸಿ.
ಇವ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು.
ಹೌದಾ? ಹಾ,
ಕೆಳಗಡೆ ಕೆಳಗಡೆ
ಇಲ್ಲಿ ಒಂದು 60 ಮೇಲೆ ಬರುತ್ತೆ, 60 ಅಡಿ ಮೇಲೆ ಬರುತ್ತೆ.
ಕಾಣಿಸುತ್ತಾ? ನಾನು ಭಯ ಪಟ್ಕೊತೀನಿ ಅಂತ.
ಏ, ಅಲ್ಲೊಂದು ಮೂವ್ ಆಗ್ತದೆ ನೋಡಿ.
ಇಲ್ಲಿ ಎಷ್ಟು
ನಾನು ಅಷ್ಟೊಂದಂದ್ರೆ ಬೆಳಿಗ್ಗೆನೆ ಬರ್ತೀನಿ, ಇಲ್ಲ ಅಂದ್ರೆ ಶಂಕರ್ ಹತ್ರ ಕಾಲ್ ಮಾಡಿ.
ಹಾಂ, ಹಂಗೆ ಮಾಡಿಬಿಡಿ.
ಇವತ್ತು ಅವ್ರು ಇರಲಿಲ್ಲ.
ಮಾರ್ನಿಂಗ್ ಬಂದರೆ ಬೆಸ್ಟ್ ಅದು. ಅದೇ ಅವರು ಇಲ್ಲ ನೈಟ್ ಡ್ಯೂಟಿಲಿ ಇದ್ದಾರೆ.
ಹಾಂ ಹಾಂ, ಅದೇ ಅಂದರು. ಅದಕ್ಕೆ ಅಂದರು ನಾನು ಅಭಿಷೇಕ್ ಅಂತಿದ್ದಾರೆ, ಅವ್ರಿಗೆ ಹೇಳ್ತೀನಿ.
ಬನ್ನಿ ಮಾರ್ನಿಂಗ್ 7 ಗಂಟೆಗೆ ಬಂದರೆ 7:30 ಸ್ಟಾರ್ಟ್ ಆಗುತ್ತೆ ಬೋಟ್. 6 ಗಂಟೆಗೆ ಸ್ಟಾರ್ಟ್ ಆದರೆ ಲೈಟಿಂಗ್ ಬರೋದು 7:30. ನಿಮ್ಗೆ ಆಗಲೇ ಕೆಲವು ಸ್ಕೂಪಿಂಗ್ ಎಲ್ಲ ಸಿಗ್ತದೆ.
ಹ್ಞೂ
ಫೈಟ್ ಸಿಗುತ್ತೆ, ಅದು ಯಾವಾಗಲೂ ಟೈಮ್ ಸಿಗುತ್ತೆ ಏನಿಲ್ಲ.
ಹ್ಞೂ ಹೌದು, ನೆಕ್ಸ್ಟ್ ಬರ್ತೀನಿ ನಾನು ಸ್ಕೂಪಿಂಗ್.
ಸ್ಕೂಪಿಂಗ್ ಬೇಕು ಅಂದರೆ ಬೆಳಗ್ಗೆ ಮಾರ್ನಿಂಗ್ ಬನ್ನಿ ಬನ್ನಿ. ಇಲ್ಲ ಸಂಜೆ 4 ಗಂಟೆ ಮೇಲೆ ಬನ್ನಿ.
ಅದು ಫೋಟೋ ಚೆನ್ನಾಗಿ ಬರಲ್ಲ, ಗ್ರೈನ್ ಬರುತ್ತೆ.
ನೀವು ಮಾರ್ನಿಂಗ್ ಬೆಸ್ಟ್.
ಹೌದಾ?
ನಿಮ್ಮ ಅಷ್ಟೊತ್ತಿಗೆ ಇರುತ್ತೆ ಬಂದು ಮೈನ್ ಸ್ಪಾಟೇ ಇರುತ್ತೆ. ಅದಕ್ಕೆ ಹೆಂಗ್ ಗೊತ್ತಾ, ಹಿಂಗ್ ನೀರೊಳಗೆ ಮೀನು ಅಲ್ಲಾಡ್ದಂಗೆ.
ನೀರೊಳಗಡೆ ಹೋಗಿದ ತಕ್ಷಣ ಅದೆಲ್ಲ ಕಾಣಿಸೋದೇ ಇಲ್ಲ, ನಮ್ದೇ ಎಲ್ಲ ಮಲ್ಕೊಂಡ್ಬಿಡುತ್ತೆ ಭಯಕ್ಕೆ.
ಏಯ್
Careful hand.
It's inside, inside.
ಸ್ವ್ಯಾಗ್ಸ್ ಇಲ್ಲಿ ಕಾಲಿಟ್ಬಿಟ್ಟ.
ಒಬ್ಬೊಬ್ರೆ ಹೇಳಿರಿ.
ಹಾ, ಅವನು ಹೋದ್ರೆ ಇನ್ನು ಆರಾಮಾಗಿ ಹೋಗ್ಬೋದು ನಾವು.
Take your danda.
Hold it, no?
They hold his boat. Oh, it feels so different. Body is shaking.
You didn't enjoy.
Abhishek ಅಂತ
ಮತ್ತೆ ಸಿಗುವ ಆದಷ್ಟು ಬೇಗ.
ಸಿಗೋಣ ಸಿಗೋಣ. Thank you sir.
Thank you, sir.
ಜೂನಲ್ಲಿ ಒಂದ್ಸಲ ಬರ್ತೀವಿ, ಜಾಸ್ತಿ ಆಗಿರುತ್ತಲ್ಲ.
Abhishek, thank you very much.
ನಾನು ಫೆಬ್ರವರಿಲಿ ಬರ್ತೀನಿ.
Thank you.
ಬೆಳಗ್ಗೆ ಯೂಶಲಿ ಯಾವುದು ಬೆಸ್ಟು? 6 o'clock?
Morning 7 ಗಂಟೆ ಮೇಲೆ ಬಂದರೆ ಬೆಸ್ಟ್.
7 ಮೇಲೆ.
ಯಾಕಂದರೆ ಫೋಟೋಗ್ರಫಿ ಆಗಲೇ ಸಿಗುತ್ತೆ, ಪೀಕ್ ಸಿಗುತ್ತೆ,
ಅಂದರೆ ಲೈಟಿಂಗ್ ಚೆನ್ನಾಗಿರುತ್ತೆ ಈವ್ನಿಂಗು.
ಲೈಟಿಂಗ್ ಚೆನ್ನಾಗಿರುತ್ತೆ, ಆ್ಯಕ್ಟಿವಿಟಿ ಚೆನ್ನಾಗಿರುತ್ತೆ. ಇಲ್ಲ 4 ಗಂಟೆ ಮೇಲೆ ಬಂದರೆ ಆಗುತ್ತೆ. ಅಂದರೆ ನಿಮ್ಗೆ 4 ಗಂಟೆ ಮೇಲೆ ಬೆಸ್ಟ್ ಆಗುತ್ತೆ.
ಅರೆ ಫೋಟೋ ಚೆನ್ನಾಗಿ ಬರಲ್ಲ, ಗ್ರೈನ್ಸ್ ಬರುತ್ತೆ.
ಮಾರ್ನಿಂಗ್ ಆದರೆ ವೆದರು ಚೆನ್ನಾಗಿರುತ್ತೆ. ಮಾರ್ನಿಂಗ್.
ನೀವು ಬನ್ನಿ, ಸ್ಲೋ ಬರೋದಾದ್ರೆ ಬನ್ನಿ, ಇಲ್ಲಾಂದ್ರೆ ಬೋಟ್ ಅಲ್ಲೇ ಇದೆ. ಅಲ್ಲೇ ಇರಿ ಹಂಗಿದ್ರೆ, ಅಲ್ಲೇ ಇರಿ, ಅಲ್ಲೇ ಕುತ್ಕೋಬೇಕು.
ಅಲ್ಲೋಗಿ ಈ ಕಡೆ ಬನ್ನಿ. ಜಾಕೆಟ್ ಅಲ್ಲ ಹಾಕಿ ಹಾಕೊಂಡು ಹಾಕಿ.
ಯಾಕೆ ಗೊತ್ತಾ? ಲಾಸ್ಟ್ ಟೈಮ್ ಸಂತೆ ಪರಿಚಯ ಆಗಿಂತ ಮುಂಚೆ ಬಂದಿದ್ದೆ. ತೋರ್ಸಿದ್ರೆ ಗಪ್ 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 ಅಂತ ಕರ್ಕೊಂಡ್ ಬಂದ್ಬಿಡ್ತಾನಲ್ಲ. ಇವನ್ ನೋಡ, ಸ್ಕೂಪಿಂಗ್ ಎಲ್ಲದಕ್ಕೂ ನಿಲ್ಲಿಸ್ತಾರೆ, ನಿಲ್ಸೋದೇ ಇಲ್ಲ. ಇಲ್ಲೆಲ್ಲ ಬರ್ಡ್ಸ್
ಆಫ್ ಮಾಡೋಣ.
ಹ್ಮ್.
ಎಷ್ಟಿದು Sachin, ಎಷ್ಟು ತೊಗೊಂಡಿದ್ದು?
ಇದಾ?
ನಂಗೊಂದು ಸ್ವಲ್ಪ ಐಡಿಯಾ ಕೊಡಿ ಅದ್ರದ್ದು.
ಇದು 57,000.